ಅಭಿಮಾನಿ ದೇವರುಗಳಿಗೆ ನಮಸ್ಕಾರಗಳು. ಪ್ರಜ್ವಲ್ ರೇವಣ್ಣವರ ಪೆನ್ ಡ್ರೈವ್ ಬಗ್ಗೆ ಹಿಂದಿನ ರಹಸ್ಯ ವಕೀಲ್ ದೇವರಾಜ್ ಅವರು ಬಿಚ್ಚಿಟ್ಟಿದ್ದಾರೆ. ಇದರ ಹಿಂದೆ ಮಹಾನಾಯಕ ಕೈವಾಡ ಇದೆ.
ಅದನ್ನು ಪ್ಯಾರಾ ತೆಗಿತೀವಿ ನಾವಲ್ಲಿ, ನೀವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳಿದರು.
ಅದು ಮಹಾನಾಯಕನ ಹೆಸರು ಬಂದು D K Shivakumar, C M Siddaramaiah.
S I T ಅವರು, ತನಿಖಾಧಿಕಾರಿಗಳು, ಎಸ್ ಪಿ ಅವರೇ,
ಇವರು ಪ್ರೆಸ್ ಮೀಟಲ್ಲಿ ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಅವ್ರು ಯಾರು ಸಣ್ಣಕ್ಕಿದಾರಲ್ಲ ಅವರು.
ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ.
ಒಂದು ನಿಮಿಷ ರೀ. ಏ S P S P S P ಅವರು ಇಬ್ಬರು ಮಹಿಳೆಯರು ಇದ್ದಾರಲ್ಲ ಅವರು. ನನಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೀವು specially appointed?
Yes yes special appointed.
ಸ್ವಲ್ಪ ಸಾವಧಾನ,
ನಾನು ಮೇಡಮ್ ಎಸ್ ಐ ಟಿ ಅಂತ ಹಾಕೊಂಡಿದ್ದೀನಿ. ಒಂದು ನಿಮಿಷ.
ಹ್ಞೂ
ಆಫೀಸಿಂದ ಫೋನ್ ಬರ್ತಾ ಇದೆ, ನೀವು ಅರ್ಧಂಬರ್ಧ ಆಡಿಯೋ ಪ್ಲೇ ಮಾಡಿದ್ರೆ ಆಡಿಯೋ
ಸ್ವಲ್ಪ ಸಾವಧಾನ, ವೆಯ್ಟ್, ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ.
ಹಾಂ ಸರ್, ನಾನು ಏನು ಕೊಟ್ಟಿದ್ದೀವಿ ಅದನ್ನ ನೀವು ಮಾಡ್ಬೋದು, ಅದ್ರ ಮುಂದೆ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲ ಅಲ್ಲ ನಾವು ಇಲ್ಲ ಸರ್, ನಾವೇನು ನಾವೇನು ಕೊಟ್ಟಿದ್ವಿ ಅದನ್ನ ಕೊಡ್ಬೋದು ಅಷ್ಟೇ, ನಿಮಗೆ ಅಲ್ಲಿ ಮಿಕ್ಕಿದೆಲ್ಲ ಕೊಡೋಕ್ಕಾಗಲ್ಲ. ಈಗ ಅಲ್ಲಿ ನಾವು ತನಿಖೆ ದಿಕ್ಕು ತಪ್ಸಕ್ಕೆ ರೆಡಿ ಇಲ್ಲ ನಾವಲ್ಲಿ. ಆ ತನಿಖೆ ಮೇಲೆ ನಾವು ನಾವು ಇರೋದು ನಾವಲ್ಲಿ. ಆಯಿತಾ ಆಯಿತಾ ಸರ್? ಇಬ್ಬರು ಯಾರೋ ಇದ್ದಾರೆ ಸರ್ ಅವರಲ್ಲಿ, ಅವ್ರ ಹೆಸರು ನಾನು ಸೇವ್ ಮಾಡ್ಕೊಂಡಿಲ್ಲ ಮೇಡಮ್ ಅಂತ.
ಎಸ್ ಪಿ ಹೆಸರು ಬಿಡಿ. S P
S S P ಅವರು, ಅವ್ರ ಹೆಸರು ಇದೆ ನಂಗೆ, ಹೆಸರು ಮರ್ತೋಗಿದೆ ನನಗೆ. ಅಂದರೆ ಏ ಇಬ್ಬರೇ ಸರ್, ಈ ಕೇಸ್ಗೆ ಇಬ್ಬರನ್ನೇ ಹಾಕಿರೋದಲ್ಲಿ.
lady lady S P
ಒಂದು ನಿಮಿಷ, ಅದಾದ ನಂತರ ಒಂದು ನಿಮಿಷ ರೀ. ಹಾಂ
ಈಗ ಮುಗಿಸ್ಬಿಡ್ಲಿ ಅವರು.
ಹಾಂ ಇರಿ, ಸ್ವಲ್ಪ ಟೈಮ್ ಕೊಡಿ ಅಲ್ಲಿ ಸರ್. ಹೆಸರು ಹೆಸರು ಬರ್ಕೊ ಬರೋಕ್ಕಾಗಲ್ಲ ಸರ್ ನಾವಲ್ಲಿ.
S P S P S P incharge, S P incharge of investigation.
ನಮಗೆ ಕರೆದಿದ್ರಲ್ಲ ಅದು ಹೇಳ್ಬೋದಲ್ಲಿ. ನಮಗೆ ನಮ್ಮ ಏನೋ ಒಂದು ವೇ ಹೋಗ್ತಾರೆ, ಡೈವರ್ಟ್ ಮಾಡಿಬಿಡಿ. ಇದಕ್ಕೆ ಎಸ್ ಐ ಟಿ ಯಾರು ಇಬ್ಬರು ಹಾಕಿದ್ರೆ ಅದರಲ್ಲಿ ಇಬ್ಬರು ಮಹಿಳಾ ಮಹಿಳಾ ಅಧಿಕಾರಿಗಳಲ್ಲಿ ಒಬ್ಬರು ನನ್ನ ನನ್ನ ತನಿಖೆ ಮಾಡಿರೋಂಥವ್ರು. ಸೆಕೆಂಡ್ ಥಿಂಗ್, ಎಲ್ಲ ಶಿವರಾಮೇಗೌಡರು ಸರ್ಕಾರವನ್ನು ಇಕ್ಕಟ್ಟು ಸಿಗಾಕ್ಸ್ಬೇಡ ನೀನು, ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಹೆಸರನ್ನ ಹೇಳ್ಬೇಡ ಯಾವುದೇ ಕಾರಣಕ್ಕೂ. ನಾವೆಲ್ಲ ರೆಡಿ ಮಾಡಿದ್ವಿ ನಾವಲ್ಲಿ. ಸೊ ಹಾಗಾಗಿ ನೀನು ಸರ್ಕಾರದ ಪರವಾಗೇ ಇರ್ಬೇಕನ್ನೋದಕ್ಕೆ ಒಂದು ಸಾಕ್ಷಿಯನ್ನು ಕೊಡ್ತೀನಿ ನಾನಲ್ಲಿ.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ ಸೊ ಆ ವಿಚಾರ ತಗೊಳ್ಳಿ
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ಸೊ ಆ ವಿಚಾರ ತಗೊಳ್ಳಿ
ಇನ್ನೊಂದು ಇನ್ನೊಂದು ಸರ್ ರೀಪ್ಲೇ ಮಾಡಿ.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ. ಸೊ ಆ ವಿಚಾರ ತಗೊಳ್ಳಿ. ಯಾಕೆ ಕಟ್ಟಾಗಿದೆ? ಆಮೇಲೆ ಇನ್ನೊಂದು ನೋಡಿ, ಡ್ರೈವರ್ ಎಲ್ಲಿದ್ದಾನೆ ಅಂತೇಳಿ ಅವನಿಗೆ ಪೆನ್ ಡ್ರೈವ್ ಇರೋದು ಮೈನ್ ಆರೋಪಿ ಅವನೇ ಅಲ್ವಾ ಅಲ್ಲಿ? ಡ್ರೈವರು ಯಾರು ವಶದಲ್ಲಿ ಅವನೇ ಅಂತ ಕೇಳಿಸ್ಕೊಳ್ಳಿ.
ಅವನು ಎಲ್ಲಿ ಅವನು ಅವ್ನ ಡ್ರೈವರ್ ಒಂದು ಅಫಿಡೇವಿಟ್ ಸೈನ್ ಮಾಡಕ್ಕೆ ಎಲ್ಲ ಅಣ್ಣ ಈಗ ಅವನು
ಏನೋ ಹೊರಗಡೆ ಕಳ್ಸವ್ರೆ.
ಹೊರಗಡೆ ಕಳ್ಸ್ಯಾರ. ಸರಿ ಸರಿ ಅಣ್ಣ, ನಾನು ಒಂದು ಅಪ್ಲಿಕೇಶನ್ ರೆಡಿ ಮಾಡ್ತೀನಿ ಅಣ್ಣ.
ಇಲ್ಲ ಅಲ್ಲ, ನೀವು ನೀವು
ನಾಳೆ ನಾಳೆ ಸ ಅಣ್ಣ ಅಣ್ಣ
ಬಿಗಿಯಾಗಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಆಯ್ತು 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 ಅಣ್ಣ, ಆಯ್ತು ಅಣ್ಣ.
ನಮಗ ನಮ್ಗಳಿಗೆ ಏನ್ ಮಾಹಿತಿ ಕೊಡ್ಬೇಕು ಕೊಡಿ, ನಾವು ತಲುಪುತ್ತೀವಿ.
ಸರಿ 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 ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ. ನಾನು ಯಾಕೆ ಮಾತು ಹೇಳ್ತೀನಿ ಅಂತ ಅಂದರೆ, ಎಲ್ಲ ಶಿವರಾಮೇಗೌಡ ಮಾತನಾಡ್ತಾ ಇರೋದು, ಅವ್ರನ್ನೇ ಕಳಿಸಿದ್ದು ಮೀಡಿಯೇಟರ್ ಆಗಿ, ಮಧ್ಯವರ್ತಿ ಎಲ್ಲ ಶಿವರಾಮೇಗೌಡ್ರಯ್ಯ. Sir, more than ten times ಭೇಟಿಯಾಗಿದ್ದಾರೆ. ಅದು ಸ್ಟಾರ್ ಹೋಟ್ಲ್ಗಳಲ್ಲೇ ನಾನು ಭೇಟಿ ಮಾಡಿರೋದು ಇವರು. ನೋಡಿ, ಡ್ರೈವರ್ ಮೇಲೆ ಈಗಾಗಲೇ ಕಂಪ್ಲೇಂಟು ಯಾರು ಆರೋಪಿ ಇದಾನಲ್ಲ ಪ್ರಜ್ವಲ್ ರೇವಣ್ಣ ಅವರ ಕಡೆ, ಅಂದರೆ ಅವರು ಕ್ಯಾಂಡಿಡೇಟ್ ಆಗಿದ್ದಾಗ ಅವರ ಏಜೆಂಟು, ಪೋಲಿಂಗ್ ಏಜೆಂಟು ಈಗಾಗಲೇ ಎಫ್ ಐ ಆರ್ ಮಾಡಿಸಿದ್ದಾರೆ ಅವ್ರ ಮೇಲೆ, ಡ್ರೈವರ್ ಮೇಲೆ. ಅಲ್ಲಿ ಇವತ್ತವರೆಗೂ ಕೂಡ ಆ ಎಫ್ ಐ ಆರ್ ಬಗ್ಗೆ ತನಿಖೆ ಮಾಡಲೇ ಇಲ್ಲ. ಅಲ್ಲಿ ಡ್ರೈವರ್ ಎಲ್ಲೋ ಅಂತ ಹುಡುಕ್ಲಿಲ್ಲ ಅಲ್ಲಿ. ನಾನು ಈಗಾಗಲೇ ಕೆಲವರು ಮಾಹಿತಿ ಪೆನ್ ಡ್ರೈವ್ ಹಂಚಿರೋಂಥ ವ್ಯಕ್ತಿಗಳ ಕ್ಲೂ ಕೊಟ್ಟಿದ್ದೀನಿ, ನಾನು ಹೆಸರು ಕೊಟ್ಟಿದ್ದೀನಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದೇವರ ಮಕ್ಕಳು ಚಾನಲ್.